ರಾಮು, ರಾಮು, ಏಯ್ ರಾಮು, ರಾಮು, ಏಯ್ ನಾನು ಬಂದಿದ್ದೀನಿ ನೋಡ ನಿಮ್ಮಣ್ಣ. ಯಾಕೋ ಪಂಡಿತ್ರೆ, ರಾಮಕ್ಕೆ ಏನಾಗೈತೆ ಅಂತ ನೋಡ್ರಿ.
ನೋಡಿದ್ನಿ ಶಾನ್ಭೋಗ್ರೆ, ಮೈಯೇನೋ ಬಿಸಿ ಐತೆ, ಉಸಿರಾಡ್ತಾ ಇಲ್ಲ.
ಇದೇನು ಪಂಡಿತ್ರೆ ಹಿಂಗೆ ಹೇಳ್ತಾ ಇದ್ದೀರಾ? ಮೈಯೇನೋ ಬಿಸಿ ಅದೇ, ಉಸಿರಾಡ್ತಾ ಇಲ್ಲ ಅಂತ. ಏನಾಗದ ನೋಡಿ ಪಂಡಿತ್ರೆ. ಪಂಡಿತ್ರೆ, ರಾಮುಕ ಏನಾಗದಂಗೆ ನೋಡ್ರಿ.
ನೋಡಿದ್ನಿ ಶಾನ್ಭೋಗ್ರೆ, ನೋಡಿದ್ನಿ. ರಾಮು, ಪಂಡಿತ್ರೆ, ನನ್ನ ಮಗನ್ಗೆ ಏನಾಗತ್ತೆ ಪಂಡಿತ್ರೆ? ಏನಾಗತ್ತೆ ಏನೋ ನನ್ಗೇನು ತಿಳಿತಾ ಇಲ್ಲಮ್ಮ. ರಾಮು, ಏಯ್ ರಾಮು, ಎದ್ದೇಳಪ್ಪ, ಯಾಕೋ ಹಿಂಗೆ ಮಾಡ್ತಾ ಇದೀಯಾ? ನಿಮ್ ಬೇಡಪ್ಪ ನೋಡಿದ್ರೆ ಹಂಗಾಗೋದ್ನು, ನೀನ್ ಯಾಕೋ? ಏನಾಯ್ತು ರಾಮು? ಏನು ಮಾಡೋಕ್ಕಾಗಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ, ಧೈರ್ಯ ತಕೊಂಬೇಕಷ್ಟೇ ನೀವು.
ಹಂಗಂದ್ರೆ ಏನು ಪಂಡಿತ್ರೆ? ಹಾಂ,
ಅದೇನೋ ಹೇಳ್ತಾರಲ್ಲ, ಒಂದು ಕಲ್ಲಕ ಎರಡು ಅಕ್ಕಿ ಅಂತ, ಹಂಗಾಗೋಗೈತೆ ಶಾನ್ಭೋಗ್ರೆ. ಏನು ಮಾಡೋಕ್ಕಾಗಲ್ಲ, ಸಾವು ಬದುಕು ನಮ್ಮ ಕೈಗಿಲ್ಲಲ್ಲ. ಹಾಂ
ಅಲ್ಲ, ನಿಮ್ಮ ಮಾತನ್ನ ಅರ್ಥ ನಂಗೆ ಅರ್ಥ ಆಗ್ತಾ ಇಲ್ಲ ಪಂಡಿತ್ರೆ. ಏನು?
ಶಾನ್ಭೋಗ್ರೆ, ನೀವು ಧೈರ್ಯ ತಗೊಬೇಕು ಶಾನ್ಭೋಗ್ರೆ. ಮನೆಗೆ ಯಜಮಾನರಾಗಿ ನೀವೇ ಹಿಂಗಾಗ್ಬಿಟ್ರೆ ಹೆಂಗ್ಸ್ರ ಗತಿ ಏನು? ಹಾಂ, ಅವ್ರಿಗೆ ಯಾರು ಧೈರ್ಯ ಹೇಳ್ತಾರೆ? ನೀವೇ ಧೈರ್ಯವಾಗಿರ್ಬೇಕು. ರಾಮನೂ ಇಲ್ಲ, ದೊಡ್ಡವನೂ ಇಲ್ಲ.
ಅಯ್ಯೋ ಪಂಡಿತ್ರೆ, ಹಂಗೆಲ್ಲ ಮಾತಾಡ್ಬೇಡ್ರಿ, ಹಂಗೆಲ್ಲ ಮಾತಾಡ್ಬೇಡ್ರಿ. ರಾಮು ಇಲ್ಲ ಅಂತ ಹೇಳ್ಬೇಡ್ರಿ. ಅವನು ನನ್ನ ತಮ್ಮನು ರೂಪ ಅಂತ ತಿಳ್ಕೊಂಡಿದ್ದೀನಿ. ಹಂಗೆಲ್ಲ ಮಾತಾಡ್ಬೇಡ್ರಿ ಪಂಡಿತ್ರೆ.
ನಾನು ಹೇಳಿದ್ನಿ ತಾನೇ, ನೀವು ತಾಳ್ಮೆಯಿಂದ ಇರಬೇಕು ಅಂತ. ನೀವೇ ಹಿಂಗಾದ್ರೆ ಹೆಣ್ಮಕ್ಳಿಗೆ ಯಾರು ಧೈರ್ಯ ಹೇಳ್ತಾರೆ? ಹಾಂ, ಎತ್ಕೊಳ್ರಿ ಎಲ್ಲನ ಆಚೆ ತಗೊಂಡೋಗಿಕ್ರಿ. ಏನು ಮಾಡೋಕ್ಕಾಗಲ್ಲ, ಧೈರ್ಯ ತಗೊಬೇಕು. ಏನು ಮಾಡೋಕ್ಕಾಗಲ್ಲ ಶಾನ್ಭೋಗ್ರೆ.
ಅಯ್ಯೋ ಭಗವಂತ, ಏನಪ್ಪ ಇದು ಹಿಂಗಾಗೋಯ್ತಲ್ಲ ಪಂಡಿತ್ರೆ. ಏನನ ಮಾಡಿ ಇಬ್ಬರು ನಂಗೆ ಉಳಿಸ್ಕೊಡ್ರಿ ಪಂಡಿತ್ರೆ, ಉಳಿಸ್ಕೊಡ್ರಿ ಪಂಡಿತ್ರೆ.
ಪಾಪ ಬಾಳಿ ಬದುಕಬೇಕಾಗಿದ್ದ ಮಗು, ಹಾಂ, ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಎಷ್ಟು ಬುದ್ಧಿವಂತನು. ಏನಾಯ್ತೋ ಏನೋ, ಯಾರಿಗೆ ತಿಳಿದು? ಹಾಂ, ಮೈಯೇನೋ ಬೆಚ್ಚಗಾದೆ, ಪ್ರಾಣ ಮಾತ್ರ ಇಲ್ಲ. ರಾಮು, ಏ ರಾಮ, ರಾಮು ಎದ್ದೇಳಪ್ಪ, ಎದ್ದೇಳು. ಶಾನ್ಭೋಗ್ರೆ ಬರ್ರಿ ಬರ್ರಿ ನೀವು.
ಪಂಡಿತ್ರೆ, ನನಗೆ ಇನ್ನಿಲ್ಲೇನು ಕೆಲಸ ಪಂಡಿತ್ರೆ? ಇದನ್ನೆಲ್ಲ ನೋಡೋಕ್ಕೆ ನನ್ನ ಭಗವಂತನ ಬದುಕ್ತವನ? ನನ್ನನ್ನು ತಗೊಂಡೋಗಿ ಆ ಎರಡು ಜೀವ ಉಳಿಸ್ಬಾರ್ದಾಗಿತ್ತಾ? ಅಯ್ಯೋ, ಎಂಥ ಕೆಲಸ ಆಗೋಯ್ತು ಪಂಡಿತ್ರೆ.
ಏನು ಮಾಡೋಕ್ಕಾಗಲ್ಲ, ಇವಾಗ ನೀವು ಧೈರ್ಯವಾಗಿರ್ಬೇಕು. ಬರ್ರಿ ಬರ್ರಿ, ಅದೇನೋ ದೊಡ್ಡವನ್ನ ನೋಡೋಣ, ಎಷ್ಟೊತ್ತಂತ ಮನೆಗೆ ಇಕ್ಕೊಂಡಿರೋದ, ಈಚೆ ಎತ್ಕೊಂಡು ನಾನು ಬರ್ರಿ.
ಬೇಡ ಬೇಡ, ಅವರಿಬ್ರು ಮನೆಗೆ ಇಲ್ಲಿ ಎಲ್ಲೂ ಎತ್ಕೊಂಡು ಹೋಗೋದು ಬೇಡ, ಏನು ಮಾಡೋದು ಬೇಡ, ಹಂಗೆ ಇದ್ಬಿಡ್ಲಿ ಅವರಿಬ್ರು ಮನೆಗೆ.
ಪಂಡಿತ್ರೆ, ಪಂಡಿತ್ರೆ, ಗುಂಡಮ್ಮ ಬಮ್ಮ. ಪಂಡಿತ್ರೆ, ನಮ್ಮ ರಾಮನ್ಗೆ ಏನಾಗತ್ತೆ? ಆ ನಿದ್ದೋತವನೇನು ಅಲ್ಲ? ನೀವೆಲ್ಲ ಧೈರ್ಯ ತಗೊಬೇಕಮ್ಮ, ಹಿಂಗಂದ್ರೆ ಆತದ? ಆ ನೀವೆಲ್ಲ ಧೈರ್ಯ ತಗೊಬೇಕು, ಧೈರ್ಯವಾಗಿರ್ಬೇಕು. ದೊಡ್ಡವ್ರು ನೀವು ಹೆಂಗಿರ್ಬೇಕು? ಆ ಏನೂ ಆಗಿಲ್ಲ, ಮುಂದಿನ ಕೆಲ್ಸಕ್ಕೆ ನೋಡ್ರಿ. ಸುಮ್ಮನೆ ಹತ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಇವರಿಬ್ರು ಮನೆಗಿದ್ದಷ್ಟೊತ್ತು ನೀವು ಅಳೋದು ನಿಲ್ಸಲ್ಲ. ಯಾರಿಬ್ರು ಪಂಡಿತ್ರೆ? ಯಾರಿಬ್ರು ಮನೆಗಿದ್ದಷ್ಟೊತ್ತು? ಏನೋ ನಂಗೆ ಅರ್ಥ ಆಗ್ತಾ ಇಲ್ಲ. ಏನು ರಾಮನು ಇಲ್ಲಮ್ಮ. ಅಯ್ಯೋ ಭಗವಂತ, ಇದೇನು ಪಂಡಿತ್ರೆ ಹಿಂಗೆ ಹೇಳ್ತಾ ಇದ್ದೀರಿ? ಏನಾಯ್ತು ರಾಮನ್ಕ? ಏನಾಯ್ತು? ಆ ಭಗವಂತನ ಒಬ್ಬನೇ ಬಲ್ಲ. ನನ್ಗೇನು ತಿಳಿತಾ ಇಲ್ಲಮ್ಮ, ನನ್ಗೇನು ತಿಳಿತಾ ಇಲ್ಲ. ರಾಮ, ಏ ನೋಡ ನಿಮ್ಮ ಅಣ್ಣ ಬಂದವನೇ, ಎದ್ದೇಳ ಮೇಲಕ್ಕೆ. ಯಾಕ್ರೋ ಹಿಂಗೆಲ್ಲ ಮಾಡ್ತಾ ಇದ್ದೀರಿ? ಏನ್ರ ಆಯ್ತು? ಅಯ್ಯೋ ಎಂತ ಕೆಲಸ ಆಗೋಯ್ತು. ಶಾನ್ಭೋಗ್ರೆ, ನೀವು ಹಿಂಗೆ ನಿಂತ್ಕೊಂಡ್ರೆ ಆಗಲ್ಲ, ಮುಂದೆ ಆಗೋ ಕೆಲ್ಸಕ್ಕೆ ನೋಡ್ರಿ. ಸುಮ್ಮನೆ ಅವ್ರ ಮನೆಗಿದ್ದಷ್ಟೊತ್ತು ಅದು ಗೋಳು ಕಣ್ಣಕ್ಕೆ ಮರ ಆಗ್ಬಿಟ್ರೆ ಒಂದಷ್ಟು ಧೈರ್ಯ ನನ್ನ ಬರ್ತದೆ. ನೀವು ಬರ್ರಿ ಬರ್ರಿ, ನೀವು ಅದೇನೋ ಮುಂದೆ ಆಗೋ ಕೆಲ್ಸಕ್ಕೆ ನೋಡ್ರಿ.
ಶಿವ, ಶಿವ,
ಏನಪ್ಪ?
ಯಾಕಪ್ಪ ಹಿಂಗಾಗೋಯ್ತು?
ಶಿವ, ನೀನು ರುದ್ರನು ಅದೇ ಮುಂದೆ ಆಗೋ ಕೆಲ್ಸಕ್ಕೆ ನೋಡ್ರಪ್ಪ. ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಏನು ನೋಡ್ರಿ, ರಾಮನ್ಗೆ ಏನಾಯ್ತು ಪಂಡಿತ್ರೆ? ಏನೋ ತಿಳಿದಪ್ಪ ನಂಗ, ಅವನಿಗೂ ಉಸಿರಾಡ್ತಾ ಇಲ್ಲ. ಶಾನ್ಭೋಗ್ರೆ ನೀವು ಬರ್ರಿ ಬರ್ರಿ ನೀವು. ಅಲ್ಲ ಶಾನ್ಭೋಗ್ರೆ, ನೀವೇ ಹಿಂಗತ್ರೆ ಆ ಹೆಂಗ್ಸ್ರಿಗೆ ಸಮಾಧಾನ ಮಾಡೋರು ಯಾರು? ಏನ್ ಮಾಡೋಕ್ಕಾಗ್ತದೆ? ಹುಟ್ಟು ಸಾವು ಯಾರು ಕಂಡವ್ರೆ? ಹಾ
ಏನೋ ಪಂಡಿತ್ರೆ, ನಂಗೆ ಏನು ತಿಳಿತಾ ಇಲ್ಲ.
ರಾಮು, ರಾಮು, ಏನೋ ಎಲ್ಲ ವಿಚಿತ್ರನಪ್ಪ, ಎಲ್ಲ ವಿಚಿತ್ರ ಆಗೋಯ್ತು ನಮ್ಮ ಮನೆಗ. ರುದ್ರ, ಏನೋ ಮುಂದೆ ಹತ್ತು ನೋಡ್ತೀರಿ? ಯಾಕೆ ಇವಾಗ ನೀವು ಹಿಂಗೆ ಕೂತಿರೋದು ಎಲ್ಲರೂ? ಕೃಷ್ಣ, ಅದ್ಯಾಕೆ ನೀನು ಹತ್ಕೊಂಡು ಕೂತಿರೋದ? ಎಲ್ಲ ನನ್ನಿಂದನೇ ಆಗಿದ್ದು ಪಂಡಿತ್ರೆ, ನಂದೇ ತಪ್ಪು, ನಂದೇ ತಪ್ಪು. ಅವ್ರು ಹೋಗ್ಬೇಕಾಗಿತ್ತು ಹೋಗವ್ರೆ, ಅದೊಂದು ನೆಪ ಅಷ್ಟೇ. ಇವರಿಂದನೇ ಆಗಿದ್ದು ಅವರಿಂದನೇ ಆಗಿದ್ದು ಅಂತ. ಎದೇಳ್ರಿ ರುದ್ರ, ಇದ್ಯಾಕೆ ನೀನ ಹಂಗ್ ಕೂತಿದ್ಯ? ಎದ್ದೇಳ ಮೇಲಕ್ಕೆ. ಅಲ್ಲ, ಎಲ್ಲಾರ್ಗೂ ಧೈರ್ಯ ಹೇಳೋದ್ ಬಿಟ್ಬಿಟ್ಟು ನೀವುಗಳೇ ಹಿಂಗೆ ಕೂತ್ಕೊಂಡ್ಬಿಟ್ರೆ ಹೆಂಗೆ? ಏನಮ್ಮ ಗೌರಮ್ಮ, ಒಳಕ್ ಹೋಗಮ್ಮ, ಅದೇನೋ ಹೆಂಗ್ಸರ್ ನೋಡೋಗಮ್ಮ. ನನ್ಗೆಲ್ಲ ಆಗಲ್ಲ ಪಂಡಿತ್, ನಂಗೆಲ್ಲ ಆಗಲ್ಲ. ಸರ್ ಆಯ್ತು, ಎಲ್ಲಾರು ಅಲ್ಲಿ ಕೂತ್ಕೊಂಬಿಟ್ರಿ. ಅಯ್ಯೋ ಪಟೇಲ್ರೆ ಬರ್ರಿ, ಎಲ್ಲ ನೋಡ್ಕೊಂಡು ನಾವೇ ಅದೇನೋ ಮುಂದೆ ಏನು ನಡಿಬೇಕು ಅದೆಲ್ಲ ನಡ್ಸೋಣ ಬರ್ರಿ. ಇನ್ನೇನು ಮಾಡ್ತೀರಾ? ಅವನ ಕೆಂಚಿನ ಕೇಳ್ಬಿಟ್ಟು ಎರಡು ಗುಣಿ ರೆಡಿ ಮಾಡಕ್ಕೆ ಕೇಳ್ರಿ. ಅಯ್ಯೋ ಪಂಡಿತ್ರೆ, ಹಾಗೆಲ್ಲ ಮಾತಾಡ್ಬೇಡ್ರಿ, ಬೇಡ ಗುಣಿ ಗಿಣಿ ಏನು ಬೇಡ. ಅವ್ರು ನಮ್ಮ ಮನೆಗೆ ಇರ್ಲಿ, ಇದೇ ದಿವಸನು ನಮ್ಮ ಜೊತೆಗೆ ಇದ್ದು ಬಿಡ್ಲಿ, ಉಣಿಕೋದೆಲ್ಲ ಬೇಡ. ಹಂಗಂದ್ರೆ ಆತದ ಆತದ ಹಂಗಂದ್ರೆ ಪ್ರಪಂಚಕ್ಕೆ ಬಂದಿರೋದು? ಹಾ, ಏನಮ್ಮ ಕಾಮಾಕ್ಷಮ್ಮ ಇವಾಗ ಬರ್ತಾ ಇದೆಯಾ? ಏಮ್ಮ, ಇಲ್ಲೇ ಮನೆ ಹತ್ರ ಇದ್ದಿದ್ದೆ ನಮ್ಗೆ ತಿಳಿಯೋದು. ನಾವಿರೋ ತೋಟದಾಗ ಏನೋ ಸರಸ್ವತಿ ಹತ್ಕೊಂಡು ಓಡ್ ಬರ್ತಾ ಇದ್ದಂತೆ, ನಮ್ಮ ಯಜಮಾನ್ ನೋಡಿದ್ನಂತೆ, ಅದೇನೋ ಹೋಗಿ ನೋಡೋಗು ಅಂತಂದ. ಅದಕ್ಕೆ ಎದ್ದು ಬಿದ್ದು ಒಂದೇ ಉಸಿರಾಗ ಓಡ್ ಬನ್ನಿ ಜಯಮ್ಮ. ಅಯ್ಯೋ, ನಾನು ಸರಸ್ವತಿ ಕಿರ್ಸ್ಕೊಂಡ್ ಬರ್ತಾ ಇದ್ದೆ, ಹಿಂದೆನೇ ಓಡ್ ಬನ್ನಿ. ಎಲ್ಲ ಒಳಗವ್ರಮ್ಮ, ಹೋಗಿ ನೋಡ್ಕೊಂಬಾಗು. ಏನಲ್ಲಿ ಒಂದು ನಿಮಿಷ ಇರೋಕ್ಕಾಗ್ತಾ ಇಲ್ಲ, ಅವ್ರ ಗೋಳ್ ನೋಡೋಕ್ಕಾಗ್ತಾ ಇಲ್ಲ ನಮ್ಮ ಕೈಗ. ಅಯ್ಯೋ ಏನೋ ಹೋಗಮ್ಮ, ಎಲ್ಲ ವಿಚಿತ್ರ. ಪಂಡಿತ್ರೆ, ಅದೇನೋ ನೀವೇ ಮಾಡೋ ವ್ಯವಸ್ಥೆ ಮಾಡಿರಿ. ಈಚೆ ಎತ್ಕೊಂಬರ್ಬೇಕು, ಇನ್ನು ನೀರು ಕಾಯಿಸ್ಬೇಕು, ನೀರು ಹಾಕ್ಬೇಕು ಅವ್ರಕ. ಹಾಂ, ಇನ್ನೂ ಎಷ್ಟು ಶಾಸ್ತ್ರಗಳವೆ. ಶಾನ್ಭೋಗ್ರೆ, ನನ್ನ ಮಾತು ಕೇಳ್ರಿ, ನೀವು ಹಿಂಗೆ ಕೂತ್ಕೊಂಡ್ರೆ ಆಗಲ್ಲ, ಮುಂದಿನ ಕಾರ್ಯಗಳು ಮಾಡೇಬೇಕು.
ಏನು ಮಾಡಲಿ ಪಂಡಿತ್ರೆ?
ಏನು ಮಾಡಲಿ? ಅಲ್ಲ, ಭಗವಂತನ ಕಣ್ಣಿಲ್ಲ. ನನ್ನಂಥ ವಯಸ್ಸಾದ ಜೀವಕ್ಕೆ ಕರ್ಕೊಂಡೋಗಿ ಬಾಳಿ ಬದುಕೋರ್ನ ಬಿಡಬಾರ್ದ? ಏನಕ್ಕೆ ಈ ಜೀವ ಇರೋದು? ಎಂಥ ಕೆಲಸ ಆಗೋಯ್ತು ಪಂಡಿತ್ರೆ?
ನಾವು ಅನ್ಕೊಳಂಗೆ ನಮ್ಮ ಜೀವನ ನಮ್ಮ ಕೈಯಾಗಿಲ್ಲ ಶಾನ್ಭೋಗ್ರೆ, ನಮ್ಮ ಕೈಯಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಆಗೋ ಕೆಲ್ಸಗಳು ಆಗೇ ಬೇಕು. ನೀವು ಸಮಾಧಾನ ಮಾಡ್ಕೊಬೇಕು. ಇವಾಗ ನೀವೇ ಈ ಮನೆ ಯಜಮಾನ್ರು, ನೀವೇ ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರೆ ಆ ಹೆಣ್ಮಕ್ಳ ಗತಿ ಏನು? ಹಾಂ ಗೌರಮ್ಮ, ಎದ್ದೇಳಮ್ಮ, ಎದ್ದೇಳ ಮೇಲಕ್ಕೆ. ಅಯ್ಯೋ ಒಳ್ಳೆ ನೀವು. ಅಯ್ಯೋ ಏನು ಮಾಡೋದು ಹೋಗಪ್ಪ. ಏನು ಅವ್ರು ಹಂಗೆ ಗೋಳಾಡ್ತಾ ಇದ್ರೆ ಅವ್ರು ನೋಡಕ್ಕನ ಆತದ? ಹಾಂ, ನಾನಂತೂ ಒಂದು ನಿಮಿಷ ಅಲ್ಲಿ ನಿಂತ್ಕೊಳಕ್ಕಾಗಿಲ್ಲಪ್ಪ, ಓಡ್ ಬಂದ್ಬಿಟ್ನಿ ನಾನು. ಏ ರುದ್ರ, ಎದ್ದೇಳ ಮೇಲಕ್ಕೆ, ಎದ್ದೇಳ ಬಾ, ಈಚೆ ಕಿಟ್ಕೊಂಬರೇನ್ ಬಾ. ಇಬ್ಬರನ್ನು ತಂದಿಲ್ಲಿ ಮಲಗಿಸ್ರೆ ಆಯ್ತು. ಅಲ್ಲ, ಮಗು ರಾಮಕ್ಕೆ ಏನಾಗಿತ್ತು ಪಂಡಿತ್ರೆ? ಹಾಂ, ಚೆನ್ನಾಗೇ ಇದ್ನಲ್ಲ ಅವನು, ಅವಾಗ ಈ ಸ್ಕೂಲಿಂದ ಬರ್ತಾ ಇದ್ನಲ್ಲ. ಏನೋ ಜಯಮ್ಮ, ದೇವರೇ ಬಲ್ಲ, ನಂಗೇನು ತಿಳಿದ್ ಜಯಮ್ಮ. ಏನೋ ಹೋಗಪ್ಪ, ಒಂದು ಕಲಕ್ಕೆ ಎರಡು ಅಕ್ಕಿಗ್ಲಂತ ಅನ್ಯಾಯವಾಗಿ ಹೋಗ್ಬಿಟ್ಟು ಪಾಪ. ಅಯ್ಯೋ ಅದಕ್ಕಮ್ಮ ಹಂಗೋಗಿ ಹಂಗ ಬಂದ್ಬಿಟ್ಟೆ. ಅವ್ರನ್ನವ್ರ ಅಷ್ಟು ಸಮಾಧಾನನ ಮಾಡೋದು ತಾನೆ? ಏನು ಸಮಾಧಾನ ಮಾಡೋದು ಹೋಗ್ ಜಯಮ್ಮ, ಏನು ಸಮಾಧಾನ ಮಾಡೋದು? ಅಯ್ಯೋ ಪಾಪ, ಬಾಳೆ ಬದುಕಬೇಕಾಗಿತ್ತವು, ಇವತ್ತಿಂಥ ಪರಿಸ್ಥಿತಿ ಬಂತಲ್ಲ, ನಾನೇನು ಸಮಾಧಾನ ಮಾಡಲಿ? ಹಾಂ.
ಕೃಷ್ಣ, ಲೇ ಕೃಷ್ಣ, ಕಾಮಾಕ್ಷಮ್ಮ, ಗೌರಿ, ಪಂಡಿತ್ರೆ, ಇದ್ಯಾಕ ಇದ್ದಕ್ಕಿದ್ದಂಗೆ ಎಲ್ಲರೂ ಹಿಂಗೆ ಕಣ್ಣಿಗೆ ಮುಚ್ಕೊಂಬಿಟ್ರೆ? ಕಾಮಾಕ್ಷಮ್ಮ, ಕಾಮಾಕ್ಷಮ್ಮ, ಪಂಡಿತ್ರೆ.
ಶಾನ್ಭೋಗ್ರೆ, ಯಾಕೆ ಅಳ್ತಾ ಇದ್ದೀರಾ?
ಇನ್ನೇನು ಮಾಡಲಿ, ಇನ್ನೇನು ಮಾಡಲಿ ಸ್ವಾಮಿ? ಮೊಮ್ಮಗನೂ ಕಳ್ಕೊಂಡೆ, ಮಗನೂ ಕಳ್ಕೊಂಡೆ, ಇನ್ನೇನು ಮಾಡಲಿ ಸ್ವಾಮಿ? ಇವ್ರಿಗೆಲ್ಲ ಏನಾಯಿತು? ಇಷ್ಟೊತ್ತು ನನ್ನ ಜೊತೆಗೆ ಮಾತಾಡ್ತಾಯಿದ್ರು, ಇವ್ರಿಗೆಲ್ಲ ಏನಾಯಿತು ನಂಗೆ ತಿಳಿತಾ ಇಲ್ಲ.
ಅವ್ರಿಗೆಲ್ಲ ಏನೂ ಆಗಿಲ್ಲ, ನೀವು ಅಳ್ಬೇಡ್ರಿ, ಸುಮ್ಮನೆ ರೀ, ಅಳ್ಬಾರ್ದು ನೀವು.
ನನ್ನ ದುಃಖನ ಯಾರ ಹತ್ರ ಹೇಳ್ಕೊಳ್ಳಿ ಸ್ವಾಮಿ? ನನ್ನನ್ನು ಎತ್ತಾಗಬೇಕಾಗಿದ್ದು ನನ್ನ ಮಗನು, ನನ್ನ ಮೊಮ್ಮಗನು. ಇವತ್ತು ಅವ್ರನ್ನ ಎತ್ತಾಕಂಥ ಪರಿಸ್ಥಿತಿ ಬಂದೈತೆ.
ಅಲ್ಲ ಶಾನ್ಭೋಗ್ರೆ, ಎಲ್ಲ ತಿಂದಿರೋ ನೀವೇ ಹಿಂಗ್ ಅಳ್ತಾ ಇದ್ರೆ ಹಿಂಗೆ? ಪ್ರಪಂಚದೊಳಗೆ ಸಾವು ಬದುಕು ಸಹಜ ಅಲ್ಲ. ಸಾವನ್ನೋದು ಸಹಜ ಅಲ್ಲ. ಯಾರು ನೋಡೋರೆ, ಯಾರಿಗೆ ಯಾವಾಗ ಸಾವು ಬರ್ತೈತೆ? ಅಳ್ಬಾರ್ದು ನೀವು, ಧೈರ್ಯವಾಗಿರ್ಬೇಕು ನೀವು.
ಏನು ಧೈರ್ಯನೋ ಏನೋ, ನನಗೆ ಏನೂ ತಿಳಿತಾ ಇಲ್ಲ ಸ್ವಾಮಿ.
ಇವಾಗ ನಿಮ್ಗೊಂದು ಪ್ರಶ್ನೆ ಹಾಕ್ತೀನಿ ನಾನು.
ಏನು ಪ್ರಶ್ನೆ ಸ್ವಾಮಿ?
ನಿಮಗೆ ರಾಮು ಬೇಕಾ, ನಿಮ್ಮ ಮಗನ್ ಬೇಕಾ?
ಅಂದರೆ ಅರ್ಥ ಆಗಿಲ್ಲ ಸ್ವಾಮಿ ನಂಗೆ.
ಇಬ್ಬರಲ್ಲಿ ಯಾರನ್ನ ಬದುಕಿಸ್ಬೇಕು? ರಾಮನ್ ಬದುಕಿಸ್ಬೇಕಾ ಇಲ್ಲ ನಿಮ್ಮ ಮಗನ್ ಬದುಕಿಸ್ಬೇಕಾ?
ಇದೆಂಥ ಪ್ರಶ್ನೆ ಸ್ವಾಮಿ? ಹಾಂ, ಇದೆಂಥ ಪ್ರಶ್ನೆ ಆಗ್ತಾಯಿದ್ದೀರಾ? ರಾಮನೂ ಬೇಕು, ನನ್ನ ಮಗನೂ ಬೇಕು.
ಹಂಗಾಗಲ್ಲ, ಯಾರನ್ನಾದ್ರೂ ಒಬ್ಬರನ್ನ ಆಯ್ಕೆ ಮಾಡ್ತಾರೆ. ನಿಮ್ಮ ಮಗನ್ ಬೇಕಾ, ರಾಮು ಬೇಕಾ? ಯಾರ್ ಬೇಕು?
ಮುಂದುವರಿಯುವುದು.